Wealth of recipes and Vlogs ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ನಮ್ಮ ಅಡುಗೆ ಮನೆಯನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಗೃಹಿಣಿಯರಿಗೆ ಇಷ್ಟವಾದ ಜಾಗ ಯಾವುದು ಹೇಳಿ? ಅಡುಗೆ ಮನೆ ಅಲ್ವಾ? ಸೊ ಅದರಿಂದ ನಾನು ಇವತ್ತು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು 60 ವರ್ಷದ್ದು, 65 ವರ್ಷದ ಮನೆ. 20 ವರ್ಷದ ಹಿಂದೆ ನಾವು ಈ ರಿನೋವೇಟ್ ಮಾಡ್ಕೊಂಡಿದ್ದೀವಿ ಅಡುಗೆ ಮನೆನ. ಇಲ್ಲಿ ಬೀಮೆಲ್ಲ ಕಾಣ್ತಾ ಇದೆ ನೋಡಿ. ಇಲ್ಲೇ ಅಡುಗೆ ಮನೆ, ಊಟದ ಮನೆ, ದೇವ್ರ ಮನೆ ಮೂರೂ ಇತ್ತು. ಸೊ ಅದಕ್ಕೋಸ್ಕರ ಗೋಡೆ ತೆಗೆದಾದ್ಮೇಲೆ ಈ ಬೀಮ್ ಹಾಕ್ಕೊಂಡು ನಾವು ಪೂರ್ತಿ ಅಡುಗೆ ಮನೆಯಾಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ತುಂಬ ಸ್ಪೇಷಿಯಸ್ ಆಗಿ ಇದೆ ಅಡುಗೆ ಮನೆ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ ಹೊರಗಡೆಯಿಂದ. ಸೊ ಇಲ್ಲಿ ನಾವು ಒಂದು ಕಾರ್ನರಲ್ಲಿ ಈ ಥರ ಸ್ಟೀಲ್ದು ಮೆಶ್ ಥರ ಹಾಕಿದ್ದೀವಿ. ಮತ್ತು ಇಲ್ಲೆಲ್ಲ ಕಬೋರ್ಡ್ಸ್ ಎಲ್ಲ ತುಂಬ ಮಾಡ್ಕೊಂಡಿದ್ದೀವಿ ಸ್ಟೋರೇಜ್ಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. 20 ವರ್ಷ ಆಗಿದೆಯಲ್ವ, ಒಂದು ಯಾವುದು ಹ್ಯಾಂಡಲ್ ಕೂಡ ಬಂದಿಲ್ಲ ಇಷ್ಟು ದಿವಸ ಆದ್ರೂ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವುದೋ ಒಂದು ಸ್ಕ್ರೂ ನಟ್ಟು ಯಾವುದೂ ಬಂದಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದಕ್ಕೆಲ್ಲ ಕೆಳಗಡೆ ಎಲ್ಲ ಸ್ಟೋರೇಜ್ಗೆಲ್ಲ ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಇಟ್ಕೊಳ್ಳೋಕೆ ಅನುಕೂಲವಾಗಿದೆ. ಸೊ ಗೋಡೆ ಎಲ್ಲ ಜಾಸ್ತಿ ಬಿಟ್ಟಿಲ್ಲ, ಎಲ್ಲದಕ್ಕೂ ಆದಷ್ಟು ಟೈಲ್ಸಿಂದ ಕವರ್ ಮಾಡಿಬಿಟ್ಟಿದ್ದೀವಿ. ನೋಡಿ, ಎಷ್ಟು ವರ್ಷ ಹಳೇದಾದ್ರೂ ಎಷ್ಟು ಚೆನ್ನಾಗಿದೆ ನೋಡಿ. ಟೈಲ್ಸ್ ಎಲ್ಲ ಕ್ಲೀನಾಗೇ ಇದೆ. ಆ್ಯಸ್ ಯೂಶ್ವಲ್ ಕಬೋರ್ಡಲ್ಲೆಲ್ಲ ನಮ್ಗೆ ಏನೇನು ಬೇಕೋ ಇಟ್ಕೋತೀವಲ್ಲ ಲೇಡೀಸ್, ಆ ಥರ ಎಲ್ಲ ನಾನು ಜೋಡಿಸಿ ಇಟ್ಕೊಂಡಿದ್ದೀನಿ. ಡೈಲಿ ಬೇಕಾಗಿದ್ದವೆಲ್ಲ ಕೈಗೆ ಸಿಗಂಗೆ ಇಟ್ಟಿದ್ದೀನಿ. ಸ್ವಲ್ಪ ತುಂಬ ಕಡಿಮೆ ಬಳಸೋದೆಲ್ಲ ಒಳಗಡೆ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಈ ಸ್ಟೌ ಅಷ್ಟೇ, ನಮ್ಮ ಸಿಲಿಂಡರು ಹೊರ್ಗಡೆ ಇದೆ, ಒಳಗಡೆ ಇಟ್ಕೊಂಡಿಲ್ಲ ನಾವು ಸೇಫ್ಟಿಗೋಸ್ಕರ. ಮೇಲ್ಗಡೆ ನೋಡಿ ಅಕ್ವಾಗಾರ್ಡ್ ಇದೆ ಇಲ್ಲಿ. ಅಕ್ವಾಗಾರ್ಡ್ ಕೂಡ ಅಷ್ಟೇ, ನಾವು ನೆಲ್ಲಿ ಕೆಳಗಡೆ ಹಾಕಿಲ್ಲ. ನೀರನ್ನ ಹಿಡ್ಕೊಳ್ಳೋಕ್ಕೆಲ್ಲ ತುಂಬ ಕಷ್ಟ ಆಗಿಬಿಡುತ್ತೆ, ಅದರಿಂದ ಪಕ್ಕದಲ್ಲಿ ಹಾಕಿದ್ದೀವಿ ನೋಡಿ. ಕೆಳಗಡೆ ಏನಾದರೂ ಪಾತ್ರೆ ಇಟ್ಬಿಟ್ಟು ನಾವು ನೀರು ಹಿಡ್ಕೋಬೇಕಾಗತ್ತೆ. ಮೇಲೂ ಸ್ಟೋರೇಜ್ ಎಲ್ಲ ತುಂಬ ಇದೆ. ದೇವ್ರದ್ದು ಮಂಟಪಗಳು ಎಲ್ಲ ಇದೆ. ವರಮಹಾಲಕ್ಷ್ಮಿ ಗೌರಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ದೇವ್ರ ಸಾಮಾನೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಪೇಂಟ್ ಹೊಡೆಯೋದ್ರಿಂದ ಈ ಸಾಮಾನೆಲ್ಲ ತೆಗ್ದಿದ್ದೀವಿ ನೋಡಿ. ಅಲ್ಲೂ ಡೋರ್ ಇದೆಯಲ್ವಾ, ಅಲ್ಲೆಲ್ಲ ಕೆಲವು ಅಲ್ಲಿಗೆ ಅದು ಶೆಲ್ಫ್ಸ್ ಮಾಡಿಸಿದ್ದೀವಲ್ಲ, ಅಲ್ಲೆಲ್ಲ ಪೇಂಟ್ ಹೊಡೆದಿದ್ದಾರೆ. ಅದಕ್ಕೋಸ್ಕರ ಇದೆಲ್ಲ ತೆಗ್ದಿದ್ದೆ ನಾನು. ಆಮೇಲೆ ಅದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ಡಿಶ್ ವಾಷರ್ ಕೂಡ 7-8 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಮೈಕ್ರೋವೇವ್ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಗಿರಣಿ, ಫ್ಲೋರ್ ಮಿಲ್. ಇದು ತುಂಬಾ ಹ್ಯಾಂಡಿ. ಇದು ಎಲ್ಲ ಥರ ಹಿಟ್ಟನ್ನು ಮಾಡಿಕೊಡುತ್ತೆ. ಇದು ಒಂದು ಸರಿಗೆ ಒಂದು 10ರಿಂದ 15 kg ನಾವು ಮಾಡಿಟ್ಕೋಬೋದು. ಈ ಒಂದು ಸರಿಗೆ ಇದ್ರೊಳಗಡೆ ನಾವು 3ರಿಂದ 4 kg, 5 kg ಒಳಗಡೆ ಹಾಕ್ಬೋದು. ಕಡಲೆಬೇಳೆ, ಅಕ್ಕಿ, ರಾಗಿ, ಗೋಧಿ, ಜೋಳ ಯಾವುದಾದ್ರೂ ಬೀಸ್ಕೋಬೋದು. ಒಂದು ಸತಿ ನಾನು ಓಪನ್ ಮಾಡಿದ್ರೆ ಮಿಲ್ನ ನಾನು ಎಲ್ಲ ಮಾಡ್ಕೋತೀನಿ 3-3 kg. ತುಂಬ ಯೂಸ್ ಆಗುತ್ತೆ ಇದು. ನೋಡಿ, ಇಲ್ಲಿ ಬರುತ್ತೆ ಹಿಟ್ಟು ಮಿಲ್ಲಾದಮೇಲೆ. ನಾನು ಪೂನಾಯಿಂದ ತರಿಸಿದ್ದೆ. ಇವಾಗೆಲ್ಲ ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ ನಿಮಗೆ.
ಅನುಕೂಲ ಇದ್ದವರು ತೊಗೊಂಡ್ರೆ ಒಳ್ಳೆಯದು. ನಿಮಗೆ ತರಿ ಬೇಕಾ, ಎಲ್ಲ ನುಣ್ಣಗೆ ಬೇಕಾ, ಯಾವ ರೀತಿ ಆದರೂ ಮಾಡಿಕೊಡುತ್ತೆ ಅದು. ಜರಡಿ ಎಲ್ಲ ಇರುತ್ತೆ, ರವೆ ಎಲ್ಲ ಮಾಡ್ಕೋಬೋದು ಅದರಲ್ಲಿ, ಗೋಧಿ ರವೆ ಎಲ್ಲ, ಅಕ್ಕಿ ರವೆ, ಗೋಧಿ ರವೆ ಪ್ರತಿಯೊಂದು ಮಾಡ್ಬೋದು. ನೋಡಿ, ಇದು ಚಿಮಣಿ, ಇದು ಕೂಡ ಹಾಕ್ಸಿ 20 ವರ್ಷ ಆಯಿತು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ನೋಡಿ ಡೈಲಿ ಹ್ಯಾಂಡಿಯಾಗಿರುತ್ತಲ್ಲ ಯೂಸ್ ಮಾಡೋದಕ್ಕೆ, ಉಪಯೋಗಿಸೋಕ್ಕೆ, ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡಿದ್ದೀನಿ ಕೆಲವು ಟಪ್ಪರ್ವೇರ್ ಡಬ್ಬಗಳು. ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ, ತುಂಬ ದಿವಸದಿಂದ ತೊಗೊಂಡಿರ್ತೀವಿ, ಅದನ್ನು ಬಿಸಾಕೋಕ್ಕೂ ಆಗಲ್ವಲ್ಲ. ಆದಷ್ಟು ಸ್ಟೀಲೇ ಯೂಸ್ ಮಾಡೋದು ನಾನು. ಇದೆಲ್ಲ ತುಂಬ ಹಿಂದೆ ತೊಗೊಂಡಿರೋದ್ರಿಂದ ಅದು ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಪೇಂಟ್ ಹೊಡೆದಾದ್ಮೇಲೆ ಟೇಬಲ್ ಮೇಲೆಲ್ಲ ಇಟ್ಟಿದ್ದೀವಿ ನೋಡಿ. ಮಿಕ್ಸಿ ಜಾರು ಮತ್ತು ಜಗ್ಗು, ನೀರಿನ ಬಾಟ್ಲು ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ. ಇದು ಒಂದು ಮಿಕ್ಸರ್ ಬ್ಲೆಂಡರ್ ಜಾರ್, ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ಈ ವೀಡಿಯೋಸಲ್ಲೆಲ್ಲ ತೋರಿಸ್ತಾ ಇರ್ತೀನಿ ನಿಮಗೆ. ಚಾಪಿಂಗ್ ಬೋರ್ಡು, ಇದು ನೈಫು, ಚಾಕು ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲೇ ಮಿಕ್ಸಿ ಜಾರ್ಗೂ ಅಲ್ಲಿ ಕನೆಕ್ಷನ್ ಇದೆಯಲ್ವ, 3 ಪಿನ್ ಪ್ಲಗ್ ಹಾಕೋಬೋದು. ಈ ಫ್ರಿಡ್ಜು ಕೂಡ ಅಷ್ಟೇ, ಇದು ತುಂಬ ಹಳೆಯದು, 20 ವರ್ಷ ಆಗಿದೆ. ಇದು ತುಂಬ ಚೆನ್ನಾಗಿ ಉಪಯೋಗಿಸಿದ್ದೀವಿ ನಾವು. ಡಬಲ್ ಡೋರ್ ಫ್ರಿಡ್ಜ್ ತುಂಬ ಯೂಸ್ ಆಗಿದೆ ನಮಗೆ ಇದರಿಂದ. ಸೊ ಎಲ್ಲ ಕಿಚನಲ್ಲಿ ಒಂದೇ ಕಡೆ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀವಿ, ಜಾಗ ಚೆನ್ನಾಗಿ ಸಿಕ್ಕಿದೆ ನಮಗೆ ರಿನೋವೇಟ್ ಮಾಡಾದ್ಮೇಲೆ. ಮೊದಲು ತುಂಬ ಚಿಕ್ಕ ಅಡುಗೆ ಮನೆ ಇತ್ತು. ಇಲ್ಲಿ ನೋಡಿ, ಅಮೆಝಾನಿಂದ ಕೆಲವೆಲ್ಲ ತರಿಸಿದ್ದೀವಿ ನಾವು. ಲೇಡೀಸ್ ಹಂಗೆ ಅಲ್ವಾ, ಯಾವುದಾದ್ರೂ ಯೂಸ್ ಆಗುತ್ತೆ ಅಂದರೆ ಅದನ್ನ ಫಸ್ಟ್ ತಂದು ಇಟ್ಕೋತೀವಿ. ಯಾವುದೋ ಜ್ಯೂಸ್ ಮಾಡೋದು, ಪ್ಲಸ್ ಅದು ಫ್ರೆಂಚ್ ಫ್ರೈಸ್ ಮಾಡೋದು. ಈ ಕಾರ್ನರು ಶೆಲ್ಫ್ ಇದೆ, ಅಲ್ಲೂ ಕೆಲವೆಲ್ಲ ಇಟ್ಕೊಂಡಿದ್ದೀನಿ ಸಾಮಾನು. ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಎತ್ತಿಟ್ಟಿದ್ದೀವಿ. ಆ ಅಕೇಶನ್ಸ್ಗೆಲ್ಲ, ಸಂದರ್ಭಗಳಲ್ಲಿ ಯೂಸ್ ಮಾಡ್ತೀವಲ್ಲ, ಫಂಕ್ಷನ್ಗಳಲ್ಲಿ, ಆವಾಗ ಯೂಸ್ ಮಾಡೋದಕ್ಕೆ. ಇದು ನೋಡಿ ನಂದು OTG, ಇದು OTGನೂ ಅಷ್ಟೇ, ಇದು ತುಂಬ ಹಳೇದು, 20 ವರ್ಷದ್ದು. ಇದು ಇನ್ಸ್ಟೆಂಟ್ ಪಾಟು, ಒನ್ ಪಾಟ್ ರೆಸಿಪೀಸ್ ಮಾಡೋದಕ್ಕೆ. ಗ್ರೈಂಡರು, ಏರ್ ಫ್ರೈಯರ್ ಇದು. ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ನಾನು ಏರ್ ಫ್ರೈಯರ್ ರೆಸಿಪೀಸು, ಎಣ್ಣೆ ಹಾಕದೆ ಮಾಡೋ ಅಂಥದ್ದು. ಇದು ನಂದು ಚಿಕ್ಕದು ಇನ್ಸ್ಟೆಂಟ್ ಪಾಟು. ಇದು ನಂದು ಇಂಡಕ್ಷನ್ ಸ್ಟವ್ವು. ನಿಮ್ಗೊಂದ್ಸರಿ ತೋರಿಸ್ತೀನಿ ನನ್ನ ಹತ್ರ ಯಾವ್ಯಾವ ರೀತಿ ಕುಕ್ಕರ್ಗಳಿದ್ದಾವೆ ಅಂತ. ನಿಮಗೆ ಇಷ್ಟ ಆದರೆ ಹೇಳಿ ತೋರಿಸ್ತೀನಿ. ತುಂಬ ವೆರೈಟಿ ಕುಕ್ಕರ್ಗಳು ಇಟ್ಕೊಂಡಿದ್ದೀನಿ, AMCದು ಎಲ್ಲ ನೋಡಿ ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಡೈಲಿ ಯೂಸ್ ಮಾಡ್ತೀವಲ್ಲ, ಸಾರಿನ ಪುಡಿ, ಸಕ್ಕರೆ, ಈ ಕಡಲೆಬೇಳೆ, ಉದ್ದಿನಬೇಳೆ ಅದೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲೂ ತುಪ್ಪ ಎಲ್ಲ ಇಟ್ಕೊಂಡಿರ್ತೀನಿ ಇಲ್ಲಿ. ಇಲ್ಲೂ ಉಪ್ಪು ಮತ್ತು ಇಲ್ಲೂ ಕೂಡ ಎಣ್ಣೆ ಡೈಲಿ ಯೂಸ್ಗೆ ಎಲ್ಲ ಇಟ್ಕೊಂಡಿರ್ತೀನಿ ಇಲ್ಲಿ.
ಸ್ಟವ್ ಮೇಲಿರೋದು ಏನಕ್ಕೆ ಇಟ್ಟಿದ್ದೀನಿ ಅಂತ ನೀವು ಗೆಸ್ ಮಾಡಿ ಹೇಳಿ ಯಾರಾದರೂ ಗೊತ್ತಿದ್ದರೆ. ರಾತ್ರಿ ಮಾಡಿದ್ದೆ ವಿಡಿಯೋ ನಾನು. ಎಲ್ಲೇ ಅನುಕೂಲ ಆಗುತ್ತೋ ಅಲ್ಲಿ ಅಡ್ಜಸ್ಟ್ ಮಾಡಿ ಹಾಕಿದ್ದೀವಿ ನೋಡಿ. ಎಲ್ಲ ಚಿಮಣಿ ಎಲ್ಲ ಔಟ್ಲೆಟ್ ಪೈಪ್ ಕೊಟ್ಟಿದ್ದಾರಲ್ಲಿ ನಮ್ಮ ಡಿಶ್ ವಾಷರ್ದು. ನೋಡಿ, ಇಲ್ಲ ಔಟ್ಲೆಟ್ ಇದೆ, ಇನ್ಲೆಟ್ಟು ಔಟ್ಲೆಟ್ ಎರಡು ಈ ಕಡೆಯಿಂದನೇ ಕೊಟ್ಟಿದ್ದಾರೆ. ನೆಲ್ಲಿ ಶಿಂಕ್ ಇರೋದ್ರಿಂದ, ವಾಶ್ ಬೇಷನ್ ಅಲ್ಲೇ ಇದೆಯಲ್ಲ ಪಕ್ಕದಲ್ಲಿ, ಅದರಿಂದ ಈ ಡಿಶ್ ವಾಷರ್ ಇಲ್ಲಿ ಇರೋದ್ರಿಂದ ತುಂಬ ಅನುಕೂಲ. ಸಿಂಕಿಂದ ಡೈರೆಕ್ಟಾಗಿ ನಾನು ಡಿಶ್ ವಾಶ್ಗೆ ಪಾತ್ರೆ ಹಾಕ್ಬಿಡ್ತೀನಿ, ತುಂಬ ಕಷ್ಟ ಆಗಲ್ಲ ನನಗೆ. ಇವಾಗೆಲ್ಲ ಹೊಸ ಕಿಚನ್ ಮಾಡೋರು ಇನ್ಬಿಲ್ಟೇ ಮಾಡಿಬಿಟ್ಟಿರ್ತಾರೆ, ಅಲ್ಲೇ ಜಾಗ ಕೊಟ್ಬಿಟ್ಟಿರ್ತಾರೆ ಕಿಚನಲ್ಲೇ ಡಿಶ್ ವಾಷರ್. ಅಪಾರ್ಟ್ಮೆಂಟ್ಸಲ್ಲಿ ಮತ್ತು ಹೊಸ್ದಾಗಿ ಮನೆ ಕಟ್ತಾರಲ್ಲ ಅವರೆಲ್ಲ ಹಾಗೆ ಡಿಶ್ ವಾಶ್ಗೇನು ಸಪ್ರೇಟ್ ಮಾಡಲ್ಲ, ಅಲ್ಲೇ ಅನುಕೂಲ ಮಾಡಿಬಿಡ್ತಾರೆ ಕಿಚನಲ್ಲೇ. ನೋಡಿ, ಅಲ್ಲಿ ಜಾಗ ಎಲ್ಲ ಫಿಲ್ ಆಗಿದೆ ಇವಾಗ. ಇಲ್ಲಿ ಡೈಲಿ ಯೂಸ್ ಮಾಡೋದಕ್ಕೆ ಚಪಾತಿ, ಗೋಧಿ ಹಿಟ್ಟು, ಅಕ್ಕಿ ಅಂಥದ್ದೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಹಾಟ್ ಬಾಕ್ಸು ಮತ್ತು ರೋಟಿ ಮೇಕರ್ ಎಲ್ಲ ಇದೆ ನೋಡಿ. ಇವೆಲ್ಲ ತುಂಬ ಜಾಸ್ತಿ ಉಪಯೋಗಿಸ್ತಾ ಇರ್ತೀನಿ ನಾನು. ಇಲ್ಲೂ ದೊಡ್ಡ ದೊಡ್ಡ ಕಬೋರ್ಡ್ಗಳಿದ್ದಾವೆ, ಇದರೊಳಗಡೆನೂ ದೊಡ್ಡ ಡಬ್ಬಗಳಿದ್ದಾವೆ ನಮ್ಮ ಅತ್ತೆಯವ್ರ ಕಾಲದ್ದು. ಅದರೊಳಗಡೆ ಹಪ್ಪಳ ಸಂಡಿಗೆ ಎಲ್ಲ ಇಟ್ಕೊಳ್ಳೋಕ್ಕೆ ಒಳಗಡೆ ಸ್ಟೋರ್ ಮಾಡಿರ್ತೀವಿ ದೊಡ್ಡ ಕಬೋರ್ಡಲ್ಲಿ. ಮೇಲೆ ಇಟ್ಬಿಟ್ರೆ ಕಷ್ಟ ಅಲ್ವಾ ತೊಗೊಳೋದಕ್ಕೆ, ಅದಕ್ಕೆ ಆಗಲ್ಲ, ಇಲ್ಲೇ ಇಟ್ಕೊಂಡಿರೋದು. ಇದುವರೆಗೂ ಇನ್ನು ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಧನ್ಯವಾದಗಳು. Thank you.